ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. SKRDP ಸಂಘದ ವಿರುದ್ಧ ಮತ್ತೆ ಕಿರುಕುಳ ಕೊಡುತ್ತಿರುವ ಮೈಕ್ರೋ ಫೈನಾನ್ಸ್ ಇದರ ವಿರುದ್ಧ ಮಾನ್ಯ SP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅರ್ಜಿ ಕೊಟ್ಟಿದ್ದೇವೆ. ಈ ಥರ ನಮಗೆ ಆಗ್ತಿದೆ ಅಂತೇಳಿ ಅದಕ್ಕೆ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ ಅವರು. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ಚಿತ್ರದುರ್ಗದ SP ಅವರಿಗೆ ನಾವು ಅರ್ಜಿ ಕೊಟ್ಟು ಅಲ್ಲೇ ಭಾಳ ದಿನ ಆಯಿತು, ಒಂದು 2 ತಿಂಗಳ ಮೇಲೆ ಆಯಿತು. ಅವರು ಎಲ್ಲ ನಮಗೆ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಾವು ಯಾವುದೇ ಥರದ ಕಂಪ್ಲೇಂಟ್ ಕೊಟ್ಟು ಅವ್ರ ಹತ್ರ ಹೋಗಬೇಕು. ಹಾಗಾಗಿ ಕಂಪ್ಲೇಂಟ್ ಕೊಡಿ ನಿಮಗೆ ಕಿರುಕುಳ ಆಗಿದ್ದರೆ. ಇವರು ನಮ್ಮ ಆಯಾ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂದರೆ SP ಹತ್ರ ಹೋಗಿ ಡೈರೆಕ್ಟಾಗಿ ಕಂಪ್ಲೇಂಟ್ ತೊಗೊಳ್ತಾರೆ. ಪ್ಲೀಸ್ ದಯವಿಟ್ಟು ನೀವು ಯಾವುದೇ ಒಂದು ಅನಾಹುತ ಮಾಡ್ಕೋಬೇಡಿ. ಅದು SKRDP ಆಗಲಿ, ಮೈಕ್ರೋ ಫೈನಾನ್ಸ್ನವರಾಗಲಿ, ನಿಮಗೆ ಕಿರುಕುಳ ಕೊಟ್ಟಿದ್ದಲ್ಲಿ ಡೈರೆಕ್ಟಾಗಿ ಸ್ಟೇಷನಿಗೆ ಹೋಗಿ ಅವ್ರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದರೆ SP ಆಫೀಸ್ಗೆ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ತೊಗೊಳ್ತಾರೆ. ಅದರ ವಿಡಿಯೋ ನೆಕ್ಸ್ಟ್ ಈಗ ಹಾಕ್ತಾಯಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನಮಸ್ಕಾರ.